Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ವೆರಿ ಟೇಸ್ಟಿ ಆ್ಯಂಡ್ ಈಸಿ ಆಗಿರುವಂಥ ಇನ್ಸ್ಟಂಟ್ ಆದಂಥ ಸಂಜೆ ಸ್ನ್ಯಾಕ್ಸ್ ರೆಸಿಪಿನ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು nishchita ms vlog channel, ಇನ್ನೊಂದು nishchita ms ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ video ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾನು ಒಂದು 4 ಚಮಚದಷ್ಟು ಇಲ್ಲೇ ಕಡ್ಲಿ ಹಿಟ್ಟನ್ನು ತೊಗೊಂಡೀನಿ. ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಮತ್ತೆ ಬೇಕಾದ್ರೆ ಹಾಕೋಬೋದು. ನಾ ಇಲ್ಲೇ 4 ಬ್ರೆಡ್ ಸ್ಲೈಸಿಗೆ 4 ಚಮಚದಷ್ಟು ಕಡ್ಲಿ ಹಿಟ್ಟನ್ನು ತೊಗೊಂಡೀನಿ. ನೆಕ್ಸ್ಟ್ ಇದಕ್ಕೆ ಸ್ಪೈಸಿಗೆ ಅಂತ ಹೇಳಿ ನಾನು 1.5 ಚಮಚದಷ್ಟು ಒಣ ಖಾರದ ಪೌಡ್ರ್ ಹಾಕ್ಕೊಂಡೀನಿ. ನೀವು ಹಸಿ ಮೆಣಸಿನ್ಕಾಯಿನೂ ಹೆಚ್ಚಿ ಹಾಕೋಬೋದು. ಇದಾದಮೇಲೆ ಒಂದು ಗಿರ್ಧ ಚಮಚದಷ್ಟು ನಾನು ಅರಿಶಿನ ಪೌಡರನ್ನು ಹಾಕ್ಕೊಂಡೇನಿ. ನೆಕ್ಸ್ಟಿಗೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪೌಡರನ್ನು ಹಾಕ್ಕೋತೇನೆ. ನೆಕ್ಸ್ಟ್ ಈಗ ನಾ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕೋತೇನೆ. ಈ ಚಾಟ್ ಮಸಾಲ ಹಾಕೋದ್ರಿಂದ ಟೋಸ್ಟ್ ಭಾರಿ ಚಟ್ಪಟ್ ಅಂಥೇಳಿ ಒಂಥರ ಟ್ಯಾಂಗಿ ಟ್ಯಾಂಗಿಯಾಗಿ ಇರ್ತೈತಿ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೇನಿ. ಈಗ ವೆಜಿಟೇಬಲ್ಸ್ ಹಾಕೋತೀನಿ. ನಾನು ಸಣ್ಣದಾಗಿ ಹೆಚ್ಚಿದಂಥ ಟೊಮೆಟೊ ಹಾಕ್ಕೊಳತ್ತೀನಿ. ನಿಮಗೆ ಬೇರೆ ಯಾವ ವೆಜಿಟೇಬಲ್ಸ್ ಬೇಕೋ ಅವನ್ನೆಲ್ಲ ಹಾಕೋಬೋದು. ಫ್ಲವರು ಮತ್ತು ಕ್ಯಾಬೇಜು, ಕ್ಯಾರೆಟು, ಬೀಟ್ರೂಟು ಏನಾದರೂ ಹಾಕ್ಕೋಬೋದು. ನೆಕ್ಸ್ಟ್ ಈಗ ನಾನು ಸಣ್ಣದಾಗಿ ಹೆಚ್ಚಿದಂಥ ಉಳ್ಳಾಗಡ್ಡಿನ ಹಾಕ್ಕೋತೀನಿ. ಉಳ್ಳಾಗಡ್ಡಿ ಹಾಕೊಂಡ್ಮೇಲೆ ಇದನ್ನೊಂಚೂರು ನಾವು ಲೈಟಾಗಿ ಡ್ರೈ ಮಿಕ್ಸ ಮಾಡ್ಕೊಳ್ಳೋಣಂತ. ಭಾರಿ ಈಸಿ ಆಗ್ತೈತಿ ಮತ್ತು ಭಾಳ ಟೇಸ್ಟಾಗಿನೂ ಬರ್ತೈತಿ ನೋಡಿರಿ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಸಂಜೆ ಚಹಾ ಟೈಮಿಗೆ ಅಂಥೇಳಿ ಮಾಡಿಕೊಟ್ಬಿಡ್ಬೋದು. ಹುಡುಗರದು ಸ್ಕೂಲಿಂದ ಬಂದ ತಕ್ಷಣ ಈ ಥರ ಡಿಫ್ರೆಂಟಾಗಿ ಏನಾದ್ರು ಮಾಡಿಕೊಟ್ರೆ ಅವ್ರು ಭಾಳ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಸೊ ಇದನ್ನು ಡ್ರೈ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾವು ನೀರನ್ನು ಸೇರಿಸ್ಕೊಂಡು ಇದನ್ನು ದೋಸಾ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಹಾರ್ಡ್ಲಿ ಒಂದು ಅರ್ಧ ಚಹಾ ಕಪ್ಪದಷ್ಟಷ್ಟು ನೀರು ಹಿಡಿತೈತಿ ಇದು. ಗಂಟು ಇಲ್ದಂಗೆ ಚಲೋತ್ನಂಗೆ ಹಿಟ್ಟನ್ನು ದೋಸೆ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣಂತ. ಸೊ ನೋಡ್ರಿ, ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡೇನಿ. ಒಂದು ಸೈಡ ಪ್ಯಾನ್ ಕಾಯಾಕಿಟ್ಟೇನಿ, ಈ ಸೈಡ ನಾನು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡೇನಿ. ಹಿಟ್ಟು ರೆಡಿ ಆಗೈತಿ, ತವಾನು ಕಾದೈತಿ. ಬರ್ರಿ ಟೇಸ್ಟಿ ಆ್ಯಂಡ್ ಈಸಿ ಆಗಿರುವಂಥ ಸಂಜೆ ಸ್ನ್ಯಾಕ್ಸ್ ಮಾಡೋಣಂತ. ತವಾ ಕಾಯಾಕತ್ತೈತಿ. ಅಷ್ಟು ಮಟ್ಟ ಅಂದ್ರೆ ನಾನು ಬ್ರೆಡ್ ಸ್ಲೈಸ್ನ ನಾನು ರೆಡಿ ಮಾಡಿದಂಥ ಬ್ಯಾಟರ್ನಾಗ ಹಾಕಿ ಎರಡೂ ಸೈಡು ಚಲೋತ್ನಂಗೆ ಕೋಟ್ ಆಗುವಂಗೆ ಕಡ್ಲಿ ಹಿಟ್ಟಿನ ಬ್ಯಾಟ್ರ್ ಏನು ರೆಡಿ ಮಾಡಿದ್ವಲ್ಲ ಅದನ್ನು ಹಚ್ಕೊಂಡು ಚಲೋ ಡಿಪ್ ಮಾಡಿ ನೆನೆಸಿ ಇಟ್ಕೊಳ್ಳೋಣಂತ. ನೆಕ್ಸ್ಟ್ ಈಗ ತವಾಕ ನಾನು ಒಂದು ಸ್ವಲ್ಪ ಎಣ್ಣೆನ ಹಚ್ಕೋತೀನಿ. ಅಂದ್ರೆ ಏನಂದ್ರೆ ನಾವು ರೆಡಿ ಮಾಡಾಕತ್ತಂಥ ಟೋಸ್ಟ್ ಚಲೋತ್ನಂಗೆ ಬರ್ತೈತಿ. ನೀವು ಬೆನ್ನಿಗೂ ಕೂಡ ಹಚ್ಕೋಬೋದು, ಅದು ಕೂಡ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತೈತಿ. ಸೊ ನೋಡಿರಿ, ನಾ ಈಗ ಚಲೋತ್ನಂಗೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡೇನಿ. ಈಗ ನಾನು ಡಿಪ್ ಮಾಡಿ ಇಟ್ಕೊಂಡಂಥ ಬ್ರೆಡ್ ಸ್ಲೈಸ್ ಏನಿದ್ವಲ್ಲ ಅವನ್ನ ತವಾ ಮೇಲೆ ಹಾಕ್ಕೊಂಡು ಎರಡು ಸೈಡು ಚಲೋತ್ನಂಗೆ ಬೇಯಿಸ್ಕೋತೇನಂತ.
ಒಂದು ಸೈಡ ಚಲೋತ್ನಂಗೆ ಬೆಂದೈತಿ, ಇನ್ನೊಂದು ಸೈಡ ಇದನ್ನು ಹೊಳಸಿ ಹಾಕೊಳ್ಳೋನು ನೋಡ್ರಿ. ನಾವು ಒಂದು ಸಲಕ್ಕೆ ಎರಡು ಟೋಸ್ಟ ಮಾಡ್ಕೊಳತ್ತೀನಿ. ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗ್ತಾವೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ. ಸೊ ನೋಡ್ರಿ, ಇವನ್ನ ಎರಡೂ ನಾನು ಹೊಳಸಿ ಹಾಕ್ಕೊಂಡು ಎರಡೂ ಸೈಡೂ ಚಲೋತ್ನಂಗೆ ಬೇಯಿಸ್ಕೊತೀನಿ. ಒಂದು ಸೈಡ ರೋಸ್ಟ್ ಆಗೈತಿ, ಇನ್ನೊಂದು ಸೈಡ ರೋಸ್ಟ್ ಆಗಾಕತೈತಿ, ಹೊಳಸಿ ಹಾಕ್ಕೊಂಡೀನಿ. ಈಗೇನು ರೋಸ್ಟ್ ಆಗೈತಲ್ಲ ಆ ಸೈಡ ನಾ ಮ್ಯಾಲ ಒಂದು ಸ್ಲೈಸಿಗೆ ಚಲೋತ್ನಂಗೆ ಒಂದು ಸ್ವಲ್ಪ ಚೀಸ್ ಹಾಕ್ತೇನೆ. ಅಂದ್ರೆ ಚೀಸಿ ಚೀಸಿ ಆಗಿತ್ತಂದ್ರೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ನೋಡ್ರಿ. ಸೊ ಇದಕ್ಕೆ ನೀವು ಟೊಮೆಟೊ ಸಾಸ್ ಅದು ಹಚ್ಕೊಂಡು ಚೀಸ್ ಹಾಕ್ಕೋಬೋದು. ನಾ ಡೈರೆಕ್ಟ ಚೀಸ್ನ ತುರ್ಕೊಳಕತ್ತೀನಿ. ಇದನ್ನೆಲ್ಲ ಕಂಪ್ಲೀಟಾಗಿ ಒಂದು ಸ್ಲೈಸಿಗೆ ತುರ್ಕೊಂಡ್ಮೇಲೆ ಇನ್ನೊಂದು ಸೈಡದ್ದು ಏನಿರ್ತೈತಲ್ಲ ಅದನ್ನು ಅದ್ರ ಮೇಲೆ ಹಾಕೊಳ್ಳೋಣಂತ. ಸೊ ಜಸ್ಟ್ ಅದನ್ನು ಹಾಕ್ಕೊಂಡು ಒಂಚೂರು ಇದನ್ನು ಪ್ರೆಸ್ ಮಾಡಿ ಬೇಯಿಸಿದ್ವಿ ಅಂದ್ರೆ ಚೀಸು ಕೂಡ ಮೆಲ್ಟ್ ಆಗಿರ್ತೈತಿ. ಸೊ ನಾನು ಮಾಡ್ದಂಥ ಡಿಫ್ರೆಂಟ್ ಆ್ಯಂಡ್ ಈಸಿ ಆಗಿರುವಂಥ ಚಾ ಟೈಮಂದ ಸ್ನ್ಯಾಕ ರೆಡಿ ಆಗೈತಿ. ಬರ್ರಿ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ಸೊ ಫ್ರೆಂಡ್ಸ್ ನೋಡ್ರಿ, ನಾನು ಮಾಡ್ದಂಥ ಸ್ನ್ಯಾಕ್ಸ್ ರೆಡಿ ಆಗೈತಿ. ಇದನ್ನು ಜಸ್ಟ್ ನಾನು ಸ್ಯಾಂಡ್ವಿಚ್ ಶೇಪ್ನಾಗ ಕಟ್ ಮಾಡಿ ಸರ್ವ್ ಮಾಡ್ತೇನೆ. ಬಿಸಿ ಬಿಸಿಯಾಗಿ ಚಾ ಜೊತೆ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತೆ ನೋಡ್ರಿ. ಸೊ ನಾನು ಮಾಡ್ದಂಥ ಡಿಫ್ರೆಂಟ್ ಟೈಪ್ ಆಫ್ ಸಂಜೆ ಸ್ನ್ಯಾಕ ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ ಹೆಂಗಿತ್ತು ಅಂತೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ್ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.